ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಉತ್ತರ ಕರ್ನಾಟಕದ ಫೇಮಸ್ ಅಕ್ಕಿ ಹಪ್ಪಳ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಏನೆಲ್ಲ ಭಾಳ simple ಐತ್ರಿ ಇದನ್ನು ಮಾಡೋದು. ಆದ್ರೆ ಕರೆಕ್ಟಾಗಿ ಪ್ರೊಸೆಸ್ನ ಯೂಸ್ ಮಾಡಿದ್ರೆ ಹಪ್ಪಳನ ಚಲೋ ಬರ್ತವೆ ರೀ, ಟೇಸ್ಟಿಯಾಗೂ ಇರ್ತವೆ, ತಿನ್ನಾಕು ಚಲೋ ಇರ್ತವೆ. ನೋಡಿರಿ, ಈ ಥರ ನಾವು ಮನ್ಯಾಗ ಹಪ್ಪಳ ಮಾಡಿದ್ವಿ. ಅದರದೊಂದು ಸಣ್ಣ ರೆಸಿಪಿದು ರೀಕ್ಯಾಪ ನಿಮಗೋಸ್ಕರ ಹಾಕೀನಿ. ಅದಕ್ಕೇನು ಮಾಡಬೇಕಪ್ಪ ಅಂದ್ರೆ ನೋಡಿರಿ, ಈ ಥರ ಭಾಳಷ್ಟು ಬೆಳ್ಳುಳ್ಳಿ ತೊಗೊಂಡು ಅವು ಸಿಪ್ಪೆ ಸುಲಿದು ಇಟ್ಕೋಬೇಕ್ರಿ. ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿನ ತೊಗೋಬೇಕು. ಈ ಹಿಟ್ಟಿನೊಳಗೆ ನಾವು ಅಕ್ಕಿ, ಜೀರಿಗೆ, ಅಜ್ವಾನ, ಕೊತ್ತಂಬರಿ, ಮೆಣಸಿನ್ಕಾಳು ಎಲ್ಲ ಹಾಕಿ ಇದನ್ನು ಗಿರಣಿಯೊಳಗೆ ಹಿಟ್ಟು ಹಾಕಿಸ್ಕೊಂಡು ಇಟ್ಟೇವ್ರಿ. ಆಮೇಲೆ ಬೆಳ್ಳುಳ್ಳಿ ಬೇಗ ಸಿಪ್ಪಿ ಬಿಚ್ಚಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಮರದೊಳಗೆ ಒಂದು ಸ್ವಲ್ಪ ಒಳ್ಳೆಣ್ಣೆ, ಅವಕ್ಕೆಲ್ಲ ಒಳ್ಳೆಣ್ಣೆ ಸವರಿ ಬಿಸಿಲಿಗೆ ಇಡ್ಬೇಕ್ರಿ ಒಂದು ಅರ್ಧ ಗಂಟೆ, ತಾನಾಗೆ ಸಿಪ್ಪಿ ಬಿಸ್ತವು. ಅದ್ರ ಗ್ಯಾಪ್ ಒಳಗೆ ನಮ್ಮ ತಮ್ಮ ಅಂದ್ರೆ ನಮ್ಮ ಮಾಮನ ಮಗ ವಾಚ್ ಆರ್ಡ್ರ್ ಮಾಡಿದ್ದ ರೀ ಅವ ಮೀಶೋದೊಳಗೆ. ಅದೇ ಟೈಮಿಗೆ ವಾಚ್ ಬಂದವು ರೀ. ಇವಕ್ಕೇನ ಮೂರು ವಾಚಿಗೆ ಒನ್ ಸೆವೆಂಟಿ ರುಪೀಸ್ ಅಂತ್ರಿ, ಅದೇನೋ ಗೊತ್ತಿಲ್ಲ ರೀ, ಮಾಡಿದ್ದಾರೆ, ಅದನ್ನು ನಿಮಗೆ ತೋರ್ಸಾತೀನಿ. ಆಮೇಲೆ ನೋಡಿರಿ, ಈ ಹಿಟ್ಟು ನಾವು ಎಷ್ಟು ಅಂದ್ರೆ ನಾವು ಕಾಲ್ಪೋ ಅಂತ ಕರಿತೇವೆ ರೀ. ಆರು ಕಾಲ್ಪೋ ತೊಗೊಂಡ್ವಿ ಅಂದ್ರೆ ಇಷ್ಟೆಲ್ಲ ಹಾಕ್ಬೇಕು ರೀ. ಈಗ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವನ್ನೆಲ್ಲ ಮಿಕ್ಸಿಗೆ ಹಾಕಿ ಇಟ್ಕೋಬೇಕು. ಆಮೇಲೆ ಆ ಹಿಟ್ಟಿಗೆ ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ಪುಡಿನ ಅದಕ್ಕೆ ಆ್ಯಡ್ ಮಾಡ್ಬೇಕು. ಅಂದ್ರೆ ಆರು ಕಾಲ್ಪೋ ಹಿಟ್ಟು ತೊಗೊಂಡೇವಿ ನಾವು, ಆರು ಸೇರು ಅಂತೇವಲ್ಲ ರೀ, ಆರು ಸೇರು ತೊಗೊಂಡೇವಿ. ಆಮೇಲೆ ಹಪ್ಪಳ ಮಾಡ್ತೇವೆ ಅಂದ್ರೆ ಅದ್ರ ಹಿಂದಿನ ದಿನಾನ ರಾತ್ರಿ ನಾವೇನು ಮಾಡ್ಬೇಕಂದ್ರೆ ಸಾಬುದಾನಿ ಅಕ್ಕಿನ ನೆನೆ ಇಟ್ಕೋಬೇಕ್ರಿ. ಇಲ್ಲ ಆಗಲಿಲ್ಲಪ್ಪ ನೆನೆ ಇಡೋದಂದ್ರೆ ಬೆಳಗ್ಗೆ ನೆನೆ ಇಟ್ಟು ಅದನ್ನ ಮಿಕ್ಸಿಗೆ ಹಾಕ್ಕೊಂಡ್ರು ಬರ್ತೈತ್ರಿ. ನೋಡಿರಿ, ಹಿಟ್ಟಿಗೆ ಉಪ್ಪು ಹಾಕಬೇಕು. ಆಮೇಲೆ ಆರು ಸೇರು ಹಿಟ್ಟು ತೊಗೊಂಡ್ರೆ ಆರು ಸೇರಷ್ಟು ನೀರು ತೊಗೊಂಡು ಅದನ್ನು ಕುದ್ಯಾಕೆ ಇಡ್ಬೇಕು ರೀ ಒಲೆ ಮೇಲೆ. ಆಮೇಲೆ ಕರಿಬೇವು, ಹಸಿ ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿನ ಮಿಕ್ಸಿ ಮಾಡಿ ಹಾಕ್ಬೇಕು. ಆಮೇಲೆ ಸಾಬುದಾನಿ ಅಕ್ಕಿ ನೆಂದ್ರೆ ಹಂಗೆ ಹಾಕ್ರಿ, ಇಲ್ಲ ಅಂದ್ರೆ ಅವನ್ನು ಮಿಕ್ಸಿ ಮಾಡಿ ಹಾಕ್ರಿ. ಜೀರಿಗೆ ಹಾಕ್ರಿ ಭಾಳಷ್ಟು. ಆಮೇಲೆ ಇದಕ್ಕೆ ನಾವು ಮುದ್ದೆ ಕೋಲು ಅಂತ ಕರಿತೇವೆ ರೀ, ಯಾಕಂದ್ರೆ ಮುದ್ದೆ ತಿರುವಾಕ ಚಲೋ ಆಕೈತಿ ಅಂಥೇಳಿ ಮುದ್ದೆ ಕೋಲು ಅಂತೇವೆ ರೀ. ಈಗ ನೀರು ಕುದಿ ಆತೈತಿ. ಈ ಸಾಬುದಾನಿ ಅಕ್ಕಿ ಮೇಲೆ ಜೀರಿಗೆದ ಪೇಸ್ಟ್ ನಾವು ಕುದೇ ನೀರಿಗೆ ಹಾಕೋಣ್ರಿ. ಅದು ಚಂದಾಗ ಕುದಿ ಬಂದಮೇಲೆ, ಚಂದ ಕುದ್ದ ಮೇಲೆ ಏನು ಮಾಡೋದು ಅಂದರೆ, ಈಗ ನಾವು ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿದ ಪೇಸ್ಟ್ ಇರ್ತೈತಲ್ಲ ರೀ, ಅದನ್ನು ಹಾಕಿ ಚಂದಾಗ ಕಲಸ್ಕೋಬೇಕ್ರಿ ಮುದ್ದೆ ಕೋಲಿಂದ. ಎಲ್ಲ ಎರಡು ಕುದಿ ಬಂದಮೇಲೆ ನಾವು ಮೊದ್ಲು ಹಿಟ್ಟಿಗೆ ಎಲ್ಲ ಖಾರ ಪುಡಿ, ಉಪ್ಪು ಎಲ್ಲ ಹಾಕಿಟ್ಕೊಂಡಿರ್ತೇವೆ ರೀ. ಇದ್ರೊಳಗೆ ಮೆಣ್ಸಿನ್ಕಾಳು ಇರ್ತವೆ, ಜೀರಿಗೆ ಇರ್ತವೆ, ಅಜ್ವಾನ್ ಇರ್ತವೆ, ಎಲ್ಲ ಇರ್ತಾವಲ್ಲ. ಹಾಗಾಗಿ ಡೈರೆಕ್ಟ್ನ ಹಿಟ್ಟನ್ನ ಹಾಕಿ ಮುದ್ದಿಗೆ ನೋಡಿರಿ, ನಾವು ಹೆಂಗೆ ರಾಗಿ ಮುದ್ದೆ ಮಾಡ್ತೇವಲ್ಲ ರೀ, ಪೂರ ಒಮ್ಮೆಟಿಗೆ ಕಲಸ್ಬಾರ್ದು. ಈ ಥರ ಹೋಲ್ ಮಾಡಿ ಮಾಡಿದ್ರೆ ಆ ನೀರೆಲ್ಲ ಮೇಲೆ ಬರ್ತೈತಿ, ಮುದ್ದೆ ಒಣ ಮುದ್ ಒಣ ಹಿಟ್ಟೆಲ್ಲ ಕೆಳಗೆ ಹೋಕ್ಕೈತಿ. ಭಾಳ ಕಲಸ್ಬಾರ್ದು ರೀ ಇದನ್ನು, ಈ ಥರ ಕುದ್ಯಾಕೆ ಬಿಡಬೇಕು. ನಾವು ಹೆಂಗೆ ರಾಗಿ ಮುದ್ದೆ ಮಾಡ್ತೇವಲ್ಲ ರೀ, ಸೇಮ್ ಅದೇ ರೀತಿ ಇದನ್ನು ಕುದ್ಯಾಕೆ ಬಿಡಬೇಕು. ನೀರೆಲ್ಲ ಮಿಕ್ಸ್ ಆಗಿದ ಮೇಲೆ ಅದನ್ನು ಬಾಯಿ ಮುಚ್ಚಿ ಸಣ್ಣ ಒಲೆ ಉರಿ ಸಣ್ಣ ಮಾಡಿ ಇದನ್ನು ಅಳ್ಳಾಕೆ ಬಿಡ್ಬೇಕ್ರಿ. ಮುದ್ದೆ ಏನಾರ ಚಂದಾಗ ಬೆಂತು, ಚಂದಾಗ ಮಿಕ್ಸ್ ಆತು ಅಂದ್ರೆ ಹಪ್ಪಳನೂ ನಮ್ಮವು ಭಾಳ ಚಲೋ ಬರ್ತವೆ ರೀ. ನೋಡಿರಿ, ಈ ಥರ ಹಿಟ್ಟದು ಮಿಕ್ಸ್ ಆಗೈತಿ. ಒಣ ಹಿಟ್ಟನ್ನ ನಾವು ನಾದ್ಬೇಕ್ರಿ. ಆಮೇಲೆ ತೊಗೊಂಡು ರೊಟ್ಟಿ ಹೆಂಗೆ ನಾದ್ತೀವಿ ರೊಟ್ಟಿ ಹಿಟ್ಟು ಹಂಗೆ ನಾದ್ಬೇಕ್ರಿ. ನೋಡಿರಿ, ನಮ್ಮ ಮಮ್ಮಿ ಮುದ್ದೆ ಕೋಲಿಂದ ಅದನ್ನು ಮಿಕ್ಸ್ ಮಾಡಾತಾರು. ಒಲೆ ಮಾತ್ರ ಎಕ್ದಮ್ ಸಣ್ಣ ಇರಬೇಕು. ಆಮೇಲೆ ನೋಡಿರಿ, ಈ ಥರ ತೊಗೊಂಡು ನಾವು ಇದಕ್ಕೆ ರೊಟ್ಟಿ ಕೊಣಬಿಗೆ ಅಂತ ಅಂತೇವೆ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ. ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೊಂಡು ಚೆಂದಾಗಿ ಎಣ್ಣೆ ಹಚ್ಚಿ ನಾದ್ಬೇಕ್ರಿ. ನೋಡಿರಿ, ಈ ಥರ ಆಕ್ಕೇತಿ. ಅವನ್ ಆಮೇಲೆ ಅದನ್ನು ಸಣ್ಣ ಸಣ್ಣಗೆ ಉಳ್ಳಿ ಮಾಡಿ ಇಟ್ಕೋಬೇಕ್ರಿ. ನಾವು ಉದ್ದೋರ್ ಮೇಲೆ ಡಿಪೆಂಡ್ ರೀ. ಅಷ್ಟು ಉಳ್ಳಿ ಮಾಡಿ ಇಟ್ಕೊಂಡು ನೋಡಿ, ಈ ಥರ ರೌಂಡಾಗಿ ಮುದ್ದೆ ಮಾತ್ರ ಭಾಳ ಮಸ್ತ್ ಬೆಂದಿತ್ತು ರೀ. ಈ ಥರ ಉದ್ಕೊಂತ ಕುಂದ್ರಬೇಕ್ರಿ. ನಾವೆಲ್ಲ ಅವಾಗ ಸಣ್ಣವರಿದ್ದಾಗ ನಮ್ಮನ್ನೆಲ್ಲ ಉದ್ದಾಕ ಕುಂದ್ರಸ್ಕೊಂತಿದ್ರು ರೀ ಮನ್ಯಾಗ. ಈಗೂ ಹಪ್ಪಳ ಉದ್ದೇವ್ರಿ. ಈ ಉತ್ತರ ಕರ್ನಾಟಕದ ಫೇಮಸ್ ಅಕ್ಕಿ ಹಪ್ಪಳದ ಏನಾರ ವಿಡಿಯೋ ಇಷ್ಟವಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಭಾಳ ಟೇಸ್ಟ್ ಆಕ್ಕವ್ರಿ ಹಪ್ಪಳ. ಒಮ್ಮೆ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಅಕ್ಕಿ ಹಪ್ಪಳ ಮಾಡ್ತಾರೆ, ಕಾಳು ಹಪ್ಪಳ ಮಾಡ್ತಾರೆ. ಇವನ್ನ ನಾವು ಸುಟ್ಟು ತಿನ್ಬೋದು. ಆಮೇಲೆ ಬಿಸಿಲಿಗೆ ಎರಡು ದಿನ ಬಿಸ್ಲಿಗೆ ಕರೆಕ್ಟಾಗಿ ಒಣಸ್ವಿ ಒಣಗಿಸಿದ್ವಿ ಅಂದ್ರೆ ಇವನ್ನ ವರ್ಷಾನುಗಟ್ಲೆ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ನೋಡಿರಿ, ಇವನ್ನ ಎರಡು ಬಿಸಿಲಿಗೆ ಒಣಸ ಒಣಗಿ ಒಣಗ್ಸ್ಯಾರ್ರಿ. ಈ ರೀತಿ ಆಗ್ಯಾವು. ಆಮೇಲೆ ಎಣ್ಣೆಯಾಗ ಕರೆದು ಅನ್ನ ಸಾಂಬಾರು ಜೋಡಿ ಊಟ ಮಾಡಿದ್ವಿ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೇವೆ ರೀ. ನೋಡಿರಿ, ಮುದ್ದೆ ಏನಾರ ಚಂದಾಗ ಬೆಂತು ಅಂದರೆ ಈ ರೀತಿಯಾಗಿ ಹಪ್ಪಳ ಸೈಜ್ನಾಗ ಇನ್ಕ್ರೀಸ್ ಆಕೈತಿ. ಇಲ್ಲಪ್ಪ ಚೆನ್ನಾಗಿ ಆಗಿಲ್ಲ ಅಂದ್ರೆ ಸೈಜು ಇನ್ಕ್ರೀಸ್ ಆಗಲ್ಲ, ಬಾಯಾಗ ಹಗುರು ಆಗಂಗಿಲ್ಲ. ಒಮ್ಮೆ ಉತ್ತರ ಕರ್ನಾಟಕದ ಅಕ್ಕಿ ಹಪ್ಪಳನ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.